Sir ನಮಸ್ತೆ, ನಿಮ್ಮ ಪ್ರಾಡಕ್ಟ್ ಬಗ್ಗೆ ತಿಳಿಸಿ ಸರ್.
ನಮಸ್ತೆ ಸರ್. ಸರ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತೇಳಿ ಒಂದು ಗಾದೆ ಮಾತಿದೆ. ಅದರಂತೆ ನಾವು ಈಗ ಮೇನು ಜನರಿಗೆ ಕಾಯಿಲೆ ಬರೋದು ಎಣ್ಣೆ, ಉಪ್ಪು, ಇನ್ನು ರಿಫೈನ್ಡ್ ಎಣ್ಣೆ ಬಳಸೋದ್ರಿಂದ, ಉಪ್ಪು ಬಳಸೋದ್ರಿಂದ ಮತ್ತು ಇದು ಸಕ್ಕರೆ ಬಳಸೋದ್ರಿಂದ ಹೆಚ್ಚಾನು ಹೆಚ್ಚು ಕಾಯಿಲೆಗಳು ಬರ್ತವೆ. ಅದಕ್ಕೆ ನಾವು ವಿಚಾರ ಮಾಡಿ ಒಂದು ಗಾಣದ ಎಣ್ಣೆ ಗಾಣದ ಎಣ್ಣೆ ತಯಾರು ಮಾಡಿದ್ವಿ. ಅದ್ರ ಪ್ರಕಾರದಂತೆ ಮತ್ತು ಇದು ಜಾಗ್ರಿ ಪೌಡರ್, ಶುದ್ಧವಾದ ಬೆಲ್ಲದ ಪುಡಿ ಇದನ್ನು ಮತ್ತು ಸಮಂದಲವನ ಉಪ್ಪು, ಅಂದರೆ ಇದು ಪಿಂಕ್ ರಾಕ್ ಸಾಲ್ಟ್ ಅಂತ ಹೇಳ್ತಾರೆ ಇದಕ್ಕೆ. ಈ ಥರ ನಾವು ಎಲ್ಲ ದೇಶೀಯವಾಗಿ ಕಟ್ಟಿಗೆ ಗಾಣದಿಂದ, ಇದು ಮಷಿನ್ ಗಾಣದಿಂದ ತಯಾರಾಗೋದಲ್ಲ, ಕೇವಲ ಕಟ್ಟಿಗೆ ಗಾಣದಿಂದ ನಾವು ಇದನ್ನು ರೆಡಿ ಮಾಡ್ತೀವಿ. ರೆಡಿ ಮಾಡಿ ಇದು ಯಾವುದೇ ಫಿಲ್ಟ್ರು ಮತ್ತು ರಿಫೈನ್ಡ್ ಆಗಿರೋದಿಲ್ಲ.
ಹ್ಞೂ
ನೇರವಾಗಿ ಇದನ್ನು ನಾವು ಪ್ಯಾಕ್ ಮಾಡಿ ಗ್ರಾಹಕರಿಗೆ ವಿತರಣೆ ಮಾಡ್ತಾಯಿದ್ದೀವಿ.
ಹ್ಞೂ ಗಾಣದ ನಿಮಿಷ ಡೈರೆಕ್ಟ್ ಮಾಡ್ಲಿಕ್ಕೆ ನಿಮ್ದು ನಿಮ್ದೇ ಐತೆ ಸರ್ ಪ್ರೊಡಕ್ಷನ್?
ಕಟ್ಟಿಗೆ ಗಾಣ ನಮ್ಮದು ಪ್ರೊಡಕ್ಷನ್ ಇದೆ, ನಮ್ಮದು ಪ್ರೊಡಕ್ಷನ್ ಬಿಡ್ನಾದಲ್ಲಿದೆ. ನಮ್ಮದು ಅಂಗಡಿ ಬಂದು ಸಿಂಪೆಗಲ್ಲಿ ಅಕ್ಕಿಹೊಂಡದಲ್ಲಿ ಅಂಗಡಿ ಇದೆ.
ನೀವೇನು ಸರ್ ಇರ್ತದೆ?
Haripriya trading company, Haripriya industries ಅಂತ ಇದೆ.
ಏನು ಪ್ರಾಡಕ್ಟ್ ಇಲ್ಲಿ ನೀವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು?
ನಾವು ಎಣ್ಣೆ, ಕೊಬ್ಬರಿ ಎಣ್ಣೆ, ದೀಪದ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ ಸರ್, ಇದು ಶುದ್ಧವಾದ ಕೊಬ್ಬರಿ ಎಣ್ಣೆ.
ಹ್ಞೂ
ಇದನ್ನು ತಿನ್ನಲೂಬೋದು, ಅಡಿಗೆಗೆ ಯೂಸ್ ಮಾಡ್ಬೋದು ಮತ್ತು ತಲೆಗೆ ಹಚ್ಕೋಬೋದು.
ಹ್ಞೂ
ಮತ್ತು ದೀಪದ ಎಣ್ಣೆ ಇದೆ, ಐದು ಥರದ ಎಣ್ಣೆ ಸೇರಿಸಿ ಒಂದು ದೀಪದ ಎಣ್ಣೆ ಕೂಡ ನಾವು ಮಾಡಿದ್ದೇವೆ.
ಹ್ಞೂ ಮತ್ತೆ ಯಾವ ಪ್ರಾಡಕ್ಟ್ಸ್?
ಒಳ್ಳೆಯದು ಬೆಲ್ಲ ಇದೆ,
ಹ್ಞೂ ಆರ್ಗ್ಯಾನಿಕ್ ಬೆಲ್ಲ.
ಆರ್ಗ್ಯಾನಿಕ್ ಬೆಲ್ಲ, ಇದು ಆರ್ಗ್ಯಾನಿಕ್ ಜಾಗ್ರಿ ಪೌಡರ್, ಅಂದರೆ ಬೆಲ್ಲದ ಪೌಡರ್, ಈ ಥರ ಎಲ್ಲ ನಾವು ಮಾಡಿದ್ದೇವೆ ಸರ್.
ಹ್ಞೂ ಓಕೆ. ಈಗ ನೀವು ಶೇಂಗಾ ಎಣ್ಣೆ ಅಷ್ಟೇ ಕುಸುಬಿ ಮತ್ತು ಯಾವ ಥರ ಎಣ್ಣೆ?
ಕುಶ್ಬಿ ಎಣ್ಣೆ ಇದೆ ಸರ್, ಕುಶ್ಬಿ ಎಣ್ಣೆ, ಶೇಂಗಾ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ, ಮೂರು ಜನ ಮೂರು ಥರ ಇದೆ.
ಕೊಬ್ಬರಿ ಎಣ್ಣೆ ಮೂರು ಥರ ಪ್ರಾಡಕ್ಟ್ ನಿಮ್ಮ ಕಡೆ ಸಿಗ್ತಾವೆ.
ಹೌದು ಸರ್.
ಈಗ ಯಾರಾದರೂ ಬಲ್ಕಲ್ಲಿ ಆರ್ಡರ್ ಮಾಡ್ಬೇಕಂದ್ರೆ ಯಾವ ಥರ ಮಾಡ್ಬೇಕು?
ನಮ್ಮ ನಂಬರ್ ಇದೆ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂಬತ್ತು ಏಳು ಒಂಬತ್ತು ಒಂದು ಒಂದು ಆರು.
ಹಾಂ ಹೇಳಿ,
ಈ ನಂಬರಿಗೆ ಯಾರಾದ್ರೂ ಕರೆ ಮಾಡಿದರೆ ನಾವು ಬಲ್ಕ್ನಾಗೂ ಅವ್ರು ಕೊಡ್ತೀವಿ ಕೊಡ್ತೀವಿ.
ಆರ್ಡರ್ ಕೊಡ್ತಾವೆ. ಹೆಂಗೆ ಲೀಟ್ರ್ ಸರ್ ನಿಮ್ಮ ಕಡೆ ಎಣ್ಣೆ?
ಇದು ಹೊರಗೆಲ್ಲ ಮುನ್ನೂರ ನಲ್ವತ್ತು ರೂಪಾಯಿ ಮಾರ್ತಾರೆ ಸರ್. ನಾವು ಇಲ್ಲಿ ಗ್ರಾಹಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮುನ್ನೂರು ರೂಪಾಯಿ ನಾವು ಪ್ರೈಸ್ ಇಟ್ಟೇವೆ ಒಂದು ಲೀಟ್ರ್.
ಮುನ್ನೂರು ರೂಪಾಯಿ. ಇಲ್ಲಿ ಹೊರಗಡೆ ನಿಮ್ಮ ಕಡೆ ನಾವು ಕಾಲ್ ಮಾಡಿದ್ರೆ ಎಷ್ಟು ಸಿಗ್ಬೋದು?
ಹೊರಗಡೆ ಬಲ್ಕ್ನಾಗ ಆರ್ಡರ್ ಕೊಟ್ಟರೆ ಒಂದು ಲೀಟ್ರ್ ಮೇಲೆ ನಾವು ಇದು ವರ್ಕೌಟ್ ಮಾಡಿ ಕೊಡ್ತೇವೆ ಮಾಡಿಕೊಡ್ತೇವೆ ಸರ್, ಖಂಡಿತವಾಗಿ ಮಾಡಿಕೊಡ್ತೇವೆ.
ಮೊಸರು ಕೊಡ್ತೀವಿ. ಐದು ಲೀಟ್ರ್ವರೆಗೂ ಸಿಗುತ್ತೆ ನಿಮಗೆ ಕ್ಯಾನ್
ಇದ್ರಾಗೆ ಒಂದು ಲೀಟ್ರು, ಎರಡು ಲೀಟ್ರು ಮತ್ತು ಐದು ಲೀಟ್ರ್ ಕ್ವಾಂಟಿಟಿ ಸಿಗುತ್ತೆ.
ಕ್ವಾಂಟಿಟಿ ಸಿಗುತ್ತಾ? ಅದೇ ಥರದ್ದು ಇದು ಕೊಕೊನಟ್ ಆಯಿಲ್ ಒಳಗೂ ಸೇಮ್ ಸೇಮ್ ಆದ್ರೆ ಆರ್ಗ್ಯಾನಿಕ್ ಬೆಲ್ಲ ಸರ್.
ಕೋಕೋನಟ್ ಆಯಿಲ್ ಸಿಗುತ್ತೆ ಸರ್.
ಈಗ ನೀವು ಪ್ರೊಡಕ್ಷನ್ ಮಾಡ್ತೀರೋ ಏನು ಮಾಡಿದ್ದು ಯಾರ ಕಡೆ
ಇದು ಬೆಲ್ಲ ನಾವು ನಾವು ಮಾಡಿಸಿ ನಮ್ಮವರು ನಮ್ಮವ್ರದ್ದು ಒಂದು ಇದೆ, ಅದನ್ನು ಪ್ರೊಡಕ್ಷನ್ ಮಾಡಿ ನಾವು ನಿಂತು ಮಾಡಿಸ್ಕೊಂಡು ತೊಗೊಂಬರ್ತೇವೆ.
ತೊಗೊಂಬರ್ತೀವಿ? ಇದೆಲ್ಲ ಆರ್ಗ್ಯಾನಿಕ್, ಎಲ್ಲ ಸಾವಯವ ಯೂಸ್ ಮಾಡಿ.
ಎಲ್ಲ ಆರ್ಗ್ಯಾನಿಕ್ ಸರ್, ಹಂಡ್ರೆಡ್ ಪರ್ಸೆಂಟ್ ಸಾವಯವ ಇದನ್ನು.
Thank you sir.
Yes sir, ಧನ್ಯವಾದಗಳು ಸರ್.